ಎರಡು ಸಾವಿರದ ಇಪ್ಪತ್ತರಲ್ಲಿ ವಿಶ್ವವನ್ನು ಕಾಡಿದ ಮಹಾಮಾರಿ ಕೊರೋನಾ ನಾಲ್ಕು ವರ್ಷಗಳಾದರೂ ಪೂರ್ತಿಯಾಗಿ ನಮ್ಮನ್ನು ಬಿಟ್ಟು ತೊಲಗಿಲ್ಲ. ಪ್ರತಿ ವರ್ಷ ಕೋವಿಡ್ ನೈನ್ಟೀನ್ ವೈರಸ್ನ ಹೊಸ ಹೊಸ ರೂಪಾಂತರಗಳು ಸೃಷ್ಟಿಯಾಗುತ್ತಲೇ ಇವೆ. ಇದೀಗ ಮತ್ತೊಂದು ಕೋವಿಡ್ ನೈನ್ಟೀನ್ ರೂಪಾಂತರ ಕಾಣಿಸಿಕೊಂಡು ವಿಶ್ವವನ್ನು ಆತಂಕಕ್ಕೆ ತಳ್ಳಿದೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಪ್ರಸರಣವಾಗುವುದಲ್ಲದೆ ಪ್ರತಿರೋಧ ಶಕ್ತಿಯನ್ನು ಕಡಿಮೆ ಮಾಡಲಿದೆ ಎಂದು ತಜ್ಞರು ಹೇಳುತ್ತಾರೆ. ಅಮೆರಿಕದಲ್ಲಿ ಪತ್ತೆಯಾದ ಈ ಭಿನ್ನ ಕೊರೋನಾ ವೈರಸ್ಗೆ ಸಾರ್ಸ್ ಕೋವಿಡ್ ಟು ಫ್ಲರ್ಟ್ ಎಂದು ಹೆಸರಿಸಲಾಗಿದೆ. ಈ ವೈರಸ್ ಅಮೆರಿಕದಲ್ಲಿ ತೀವ್ರವಾಗಿ ಹರಡಲಾರಂಭಿಸಿದೆ. U S Centers for Disease Control and Prevention ಪ್ರಕಾರ ಈ ವೈರಸ್ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಹೆಚ್ಚಿನ ಸಂಶೋಧನೆಯ ಅಗತ್ಯವಿದೆ. ಫ್ಲರ್ಟ್ ಎಂಬುದು ಹೊಸ ಕೋವಿಡ್ ರೂಪಾಂತರಗಳ ತಾಂತ್ರಿಕ ಹೆಸರು. ಈ ಹೊಸ ರೂಪಾಂತರದ ರೋಗ ಲಕ್ಷಣಗಳು ಒಮಿಕ್ರಾನ್ ಅನ್ನು ಹೋಲುತ್ತವೆ ಎಂದು ಮುಂಬೈನ ಪರೇಲ್ನಲ್ಲಿರುವ ಗ್ಲೆನೆಗಲ್ಸ್ ಆಸ್ಪತ್ರೆಯ ತಜ್ಞರಾದ ಡಾಕ್ಟರ್ ಮಂಜೂರ್ ಶಾ ಅಗರ್ವಾಲ್ ಹೇಳುತ್ತಾರೆ. ರೋಗಿಯು ಗಂಟಲು ನೋವು, ಕೆಮ್ಮು, ದಣಿವು, ತಲೆನೋವು, ಸ್ನಾಯು ಅಥವಾ ದೇಹದ ನೋವು, ಮೂಗು ಸ್ರವಿಸುವುದು, ಜ್ವರ ಅಥವಾ ಶೀತ, ವಾಸನೆ ಮತ್ತು ರುಚಿಯ ನಷ್ಟ ಅಥವಾ ಉಸಿರಾಟದ ತೊಂದರೆಯನ್ನು ಅನುಭವಿಸಬಹುದು ಎಂದು ಡಾಕ್ಟರ್ ಅಗರ್ವಾಲ್ ಹೇಳುತ್ತಾರೆ. ಕೋವಿಡ್ನ ಈ ಹೊಸ ರೂಪಾಂತರವು ಹೆಚ್ಚು ಹರಡುತ್ತದೆ, ರೋಗ ನಿರೋಧಕ ಶಕ್ತಿ ಮತ್ತು ಒಟ್ಟಾರೆ ಆರೋಗ್ಯದ ಮೇಲೆ ಭಾರೀ ಪರಿಣಾಮ ಬೀರುತ್ತದೆ ಎಂಬುದು ತಜ್ಞರ ಹೇಳಿಕೆ. ಸಾಮಾಜಿಕ ಅಂತರ, ಕೈ ಸ್ವಚ್ಛಗೊಳಿಸಿಕೊಳ್ಳುವುದು, ಸಾರ್ವಜನಿಕ ಸ್ಥಳಗಳಿಂದ ಆದಷ್ಟು ದೂರವಿರುವುದು, ಅನಾರೋಗ್ಯದ ಜನರೊಂದಿಗೆ ಸಂಪರ್ಕಕ್ಕೆ ಬಾರದೆ ಒಬ್ಬಂಟಿಯಾಗಿರುವ ಮೂಲಕ ಈ ರೂಪಾಂತರದ ಸೋಂಕನ್ನು ತಡೆಗಟ್ಟಬಹುದು. ಚಿಕ್ಕ ಮಕ್ಕಳು, ಗರ್ಭಿಣಿಯರು, ವೃದ್ಧರು, ಮಧುಮೇಹ, ಅಧಿಕ ರಕ್ತದೊತ್ತಡ ಮತ್ತು ಕ್ಯಾನ್ಸರ್ನಂತಹ ಕಾಯಿಲೆಯಿಂದ ಬಳಲುತ್ತಿರುವವರು ತಮ್ಮ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಜಾಗರೂಕರಾಗಿರಬೇಕು ಎಂದು ವೈದ್ಯರು ಹೇಳುತ್ತಾರೆ.